ನಿಮ್ದು ಒಂದು ಬಾಳ. ರಾತ್ರಿ ಹೊತ್ತು ಮಾಡಿದ ಕ್ಯಾನ್ವಾಸ್ ಈಗ ಬಂದ್ರೆ ಇಲ್ಲೇ ಕೊಡ್ತೀನಿ ಮೈಕ್, ಮಾತಾಡಿ ಹೇಳಿ ಜನರಿಗೆ. ಪತ್ತೆ ಇಲ್ಲ. ಅವತ್ ರಾತ್ರಿ ಅಷ್ಟೇ ಕೆಲಸ ಅವ್ರದ್ದು. ನಾನು ಬ್ರಾಹ್ಮಣ ನಿಜ, ನಾನೀಗ ಜಾತಿ ಬದಲಾಯಿಸ್ಕೊಡಕ್ಕಾಗತ್ತಾ? ಆದ್ರೆ ನನ್ ನನ್ನ ಬದುಕೇನು ತೋಟ, ನಿನ್ ಬದುಕೇನು? ಬ್ರೋಕರ್ಗಳೆಲ್ಲ ಬಂದಿದ್ರು, ನಿಮ್ದೇನು ಬದುಕು? ಎಲ್ಲಿ ತೋಟ, ಎಲ್ಲಿ ಎಲ್ಲಿ ವ್ಯವಸಾಯ? ಎಷ್ಟಾಗಿದೆ ಮಲ್ಚಿಂಗ್ ಪೇಪರ್ ರೇಟು? ಯೂರಿಯಾ ಎಷ್ಟು? ಡಿ ಎ ಪಿ ಎಷ್ಟು? ರೈತ ಏನಾಗಿದ್ದಾನೆ? ರೈತರಂತೆ, ಒಕ್ಕಲಿಗರಂತೆ, ಜಾತಿನಂತೆ. ಏನ್ ತಿನ್ನೋದು ನೀವು ಹೊಟ್ಟೆಗೆ? ಏಯ್, ಯಾರಿಗೂ ಹೆದರ್ಸೋದು ನೀವು? ರಮೇಶ್ ಕುಮಾರ್ಗ ಹೆದರಿಕೆ ಅನ್ನೋದು ನನ್ನ ಜನ್ಮದಲ್ಲಿ ಜಾತಕದಲ್ಲೇ ಇಲ್ಲ. ಹುಷಾರ್. ನೂರಾರು ಜನ, ಸಾವಿರಾರು ಜನ ಹೆಣ್ಮಕ್ಳಿಗೆ ಶಾಮಿಯನ್ನ ಹಾಕಿ ಗೌರವವಾಗಿ ಚೇರ್ಸ್ ಹಾಕಿ ಅರಸಿನ, ಕುಂಕುಮ, ಎಲೆ, ಅಡಿಕೆ, ಹೂವು, ಐವತ್ತು ಸಾವಿರ ರೂಪಾಯಿಗಳನ್ನು ಅವ್ರ ಕೈ ಕೊಟ್ಟು ಬಡ್ಡಿ ಇಲ್ಲದೆ ತಗೊಳ್ರಮ್ಮ, ನಿಮ್ಮ ಕುಟುಂಬ, ನಿಮ್ಗೆ ಏನಕ್ಕೆ ಬೇಕು ಉಪಯೋಗಿಸ್ಕೊಳ್ಳಿ, ಗುಂಪು ಕಟ್ಕೊಳ್ಳಿ, ಕರೆಕ್ಟಾಗಿ ನಿಮ್ಮ ನಿಮ್ಮಲ್ಲಿ ಮಾಡ್ಕೊಳ್ಳಿ, ಆಮೇಲೆ ವಾಪಸ್ ಕಟ್ಟಿ ಬಡ್ಡಿ ಗಿಡ್ಡಿ ಅಂತ. ಅಂದರೆ ನಿಮಗೆ ಊರುಗಳಲ್ಲಿ ಜನರ ರಕ್ತ ಹೀರ್ತಕ್ಕಂಥ ಬಡ್ಡಿ ಬಿಸ್ನೆಸ್ ಮಾಡ್ತಕ್ಕಂಥ ಮೀಟ್ರ್ ಬಡ್ಡಿಯವರು, ನೀವು ಬಂದು ರಮೇಶ್ ಕುಮಾರ್ನ ಸೋಲ್ಸು. ಅವರೇನೋ ಕರೆಕ್ಟು, ಅವ್ರಿಗೆ ಬಡ್ಡಿ ವ್ಯಾಪಾರ ನಿಂತೈತೆ, ಅವ್ರು ಬಂದರು, ನೀವು ಹಂಗೆ ಹೊರಟ್ಬಿಟ್ರಲ್ಲ. ನನಗೆ ಅಪ್ಪ ಅಮ್ಮ ಇಬ್ರು ಇಲ್ದಂಗೆ ಮಾಡಾಕ್ ಬಿಟ್ರಲ್ಲ. ಸೋಲಿಸಲ್ಲಯ್ಯ ಸ್ವಾಮಿ, ಪಡೆಯಲ್ಲಯ್ಯ ಈ ಸಾರಿ. ಹಾ, పడేస్తే పడేస్తే మీరు నేనేం పడిపోతే మీరు ఎక్కడ ఉన్నారంట్రా? ఏయ్, ఎక్కడ ఉన్నారు మీరు?